ಬಡವರು ಅಂತಂದರೆ ಬರೀ ಭಿಕ್ಷೆ ತಗೊಳ್ಳೋರಲ್ಲ, ಅವ್ರಿಗೆ ಹಣ ಇಲ್ಲ, ಆದರೆ ಅವರಲ್ಲಿರೋ ಶಕ್ತಿಯನ್ನು ರಾಷ್ಟ್ರ ನಿರ್ಮಾಣದ ಕಡೆಗೆ ನಾವು ಚಾನಲೈಸ್ ಮಾಡಿದ್ರೆ ಯಾರಿಗೂ ಮಾಡೋಕ್ಕಾಗದೇ ಇರುವಂಥ ಮಟ್ಟದ ಬದಲಾವಣೆಗಳನ್ನು ತರ್ತಾರೆ.
ಅಲ್ಲ,
ಗುರುಕುಲಗಳು ಏನಿತ್ತು ಸರ್?
ಹಾಗೇ ಇದ್ವು, ಹಾಗೆ.
ಗುರುಕುಲಗಳು ಸಮಾಜದ ಭಾಗ, ಅದು ಸಮಾಜ ನಿರ್ಮಾಣದ ಕೇಂದ್ರ ಗುರುಕುಲ. ಸಮಾಜದಿಂದ ಶಾಲೆಯನ್ನು ಬೇರೆಪಡಿಸಿ ಶಾಲೆಯನ್ನೇ ಒಂದು ಹೊಸ ಬೇರೆ ಪ್ರಪಂಚದ ಥರ ಕಟ್ಟಿಬಿಟ್ಟು ಎಂಥ ದ್ರೋಹ ಅಂತಂದರೆ ಸರ್,
ಹೌದು, ತುಂಬ ವ್ಯವಸ್ಥಿತವಾಗಿ ಸಮಾಜವನ್ನ, ಸಂಸ್ಕೃತಿಯನ್ನ, ಸಮೂಹವನ್ನ ಒಡೆದು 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 ನೀವು ಒಬ್ರಿಗೊಬ್ಬರು ಮುಖಾಮುಖಿ ಆಗದೇ ಇದ್ದಂಥ ಒಂದು ವರ್ತಮಾನವನ್ನ, ಭವಿಷ್ಯವನ್ನ ಕಟ್ಟಲಿಕ್ಕೆ ಬಹಳ ಸ್ಟ್ರಾಟಜಿಕಲಿ, ವ್ಯವಸ್ಥಿತವಾಗಿ ಆಗ್ತಾ ಇದೆ.
ನೀವು ಭಾರತೀಯರಲ್ಲಿ ಭಾರತೀಯ ಸಂಸ್ಕಾರಗಳನ್ನು ಕಿತ್ತು ಬಿಸಾಕಬೇಕು, ಸಂಸ್ಕೃತಿಯ ಜೊತೆಗೆ ಕನೆಕ್ಷನ್ ತೆಗೆದುಬಿಡ್ಬೇಕು, ಅವರನ್ನು ಮೆಟೀರಿಯಲಿಸ್ಟಿಕ್ ಆಗಿ ಓರಿಯೆಂಟ್ ಮಾಡಬೇಕು.
ಅಂದರೆ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದಾಗ ಆಗಬೇಕಾದದ್ದು ಏನಾಗಿತ್ತು ಹೇಳಿ? ನಾವು ಮತ್ತೆ ಮರಳಿ ಮಣ್ಣಿಗೆ ಆಗಬೇಕಿತ್ತು.
ಎಸ್,
ಅಂದರೆ ನಾವು ಮತ್ತೆ ದೇಶೀಯ ಕಲ್ಚರ್ಗೆ ಸ್ಥಳಾಂತರ ಸ್ಥಿತ್ಯಂತರಗೊಳ್ಬೇಕಿತ್ತು.
ಕರೆಕ್ಟ್ ಕರೆಕ್ಟ್.
ನಾವು ಅದನ್ನು ಮಾಡಲಿಲ್ಲ. ಅಷ್ಟರ ಮಟ್ಟಿನ ಥ್ರೆಟ್ ಇದೆಯಾ?
ಹಾಂ,
ಅಷ್ಟರ ಮಟ್ಟಿನ ಭಯಗ್ರಸ್ತ ವ್ಯವಸ್ಥೆ
ಇದೆ ಸರ್, ಇದೆ. ಒಬ್ಬ ಟೀಚರ್ ಆಗಿ ಇದ್ಕೊಂಡು ವ್ಯಕ್ತಿ ನಿರ್ಮಾಣದ ಕೆಲಸ ನೀವು ಮಾಡಿಲ್ಲ ಅಂತ ಆದರೆ ಪ್ರಾಮಾಣಿಕವಾಗಿ ನಿಮ್ಮಿಂದ ಶುರು ಮಾಡಿಕೊಂಡು ಅತ್ಯಂತ ಕಠೋರವಾದ ನರಕ ನಿಮಗೆ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತೇಳು ಜನವರಿ ಹನ್ನೆರಡು ಅದು ಅನಾವರಣಗೊಂಡಾಗ ಸರ್,
ಗೊತ್ತಾಗುತ್ತೆ ಏನು
ವ್ಯಾಪಾರದ ಕ್ಷೇತ್ರ ಅಲ್ಲಾಡಕ್ಕೆ ಶುರುವಾಗುತ್ತೆ.
ಅಂದರೆ ತುಂಬ ವ್ಯವಸ್ಥಿತವಾಗಿ ಸಮಾಜವನ್ನ, ಸಂಸ್ಕೃತಿಯನ್ನ, ಸಮೂಹವನ್ನ ಒಡೆದು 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 ನೀವು ಒಬ್ರಿಗೊಬ್ಬರು ಮುಖಾಮುಖಿ ಆಗದೇ ಇದ್ದಂಥ ಒಂದು ವರ್ತಮಾನವನ್ನ, ಭವಿಷ್ಯವನ್ನ ಕಟ್ಟಲಿಕ್ಕೆ ಬಹಳ ಸ್ಟ್ರಾಟಜಿಕಲಿ, ವ್ಯವಸ್ಥಿತವಾಗಿ ಆಗ್ತಾ ಇದೆ.
ಕರೆಕ್ಟ್. ಈ ಮೆಕಾಲೆ ಕ್ರಿಯೇಟ್ ಮಾಡಿದ್ನಲ್ಲ sir, Lord Macaulay, Macaulay minutes ಅಂತ ಸಿಗುತ್ತೆ.
ಹೌದು,
ಇದು ನೋಡ್ತಾ ಇರೋರು ಗೂಗಲ್ ಮಾಡಿ ಮೆಕಾಲೆ ಮಿನಿಟ್ಸ್ ಅನ್ನೋದನ್ನು ಓದ್ಬೋದು.
ಅವನು ಏನು ಮಾಡಬೇಕು ವ್ಯವಸ್ಥೆನ ಅಂತ ಹೇಳ್ದ. ನಮ್ಮ ದುರ್ದೈವ ಅಂತಂದರೆ ಅದೇ ವ್ಯವಸ್ಥೆ ಸ್ವಾತಂತ್ರ್ಯ ನಂತರದಲ್ಲೂ ಮುಂದುವರಿತಾ ಬಂದಿದೆ, ಬದಲಾವಣೆ ಆಗ ಇನ್ನೂ ಗಟ್ಟಿಯಾಗ್ಬಿಟ್ಟಿದೆ, ಅದು ಇನ್ನು ಗಟ್ಟಿಯಾಗಿದೆ ಸರ್.
ಮುಂದುವರಿತಾ ಇದೆ, ಅಲ್ಲಿ ಹೆಚ್ಚು ಗಟ್ಟಿಯಾಗಿದೆ. ಬ್ರಿಟಿಷರ ಕಾಲದಿಂದ ಅವರು ಬೀಜವನ್ನು ಬಿತ್ತಿದ್ರು, ಅದನ್ನು ಇಡೀ ಹೆಮ್ಮರವನ್ನಾಗಿ ಮಾಡಿದ್ದು ನಾವು.
ನೀವು ಭಾರತೀಯರಲ್ಲಿ ಭಾರತೀಯ ಸಂಸ್ಕಾರಗಳನ್ನು ಕಿತ್ತು ಬಿಸಾಕಬೇಕು, ಸಂಸ್ಕೃತಿಯ ಜೊತೆಗೆ ಕನೆಕ್ಷನ್ ತೆಗೆದುಬಿಡ್ಬೇಕು, ಅವರನ್ನು ಮೆಟೀರಿಯಲಿಸ್ಟಿಕ್ ಆಗಿ ಓರಿಯೆಂಟ್ ಮಾಡಬೇಕು.
ಇಲ್ಲ, ರೋಬೋಟ್ ಥರ.
ಸೊ ಈಗ ನೀವು ಸ್ವಾತಂತ್ರ್ಯ ಪೂರ್ವದ ನಂತರದ ಜನರೇಷನ್ ನೋಡಿದ್ರೆ ಇವಾಗ ನಿಮಗೆ ಸಿಗುವಂಥ ಮೆಜಾರಿಟಿ ಜನಗಳು ಈ ಥರದ ಒಂದು ಕಲ್ಚರ್ ಅಗ್ನಾಸ್ಟಿಕ್ ವಾತಾವರಣದಲ್ಲಿ ಡೆವಲಪ್ ಆಗಿರುವಂಥವ್ರು. ಕಲ್ಚರ್ ಅನ್ನೋದು ನಿಮಗೆ ಅಯ್ಯೋ ಏನಪ್ಪ ಇದು ತಲೆ ತಿಂತಾರೆ ಅನ್ನೋವಂಥ ವಿಚಾರ ಆಗ್ಬಿಟ್ಟಿದೆ ಅಂತ ಆದರೆ ನಿಮ್ಮ ಬೇರುಗಳಲ್ಲಿ ಬೇರುಗಳನ್ನು ಕಡ್ದಾಗೋಗಿದೆ.
ಅಂದರೆ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದಾಗ ಆಗಬೇಕಾದದ್ದು ಏನಾಗಿತ್ತು ಹೇಳಿ? ನಾವು ಮತ್ತೆ ಮರಳಿ ಮಣ್ಣಿಗೆ ಆಗಬೇಕಿತ್ತು.
ಎಸ್,
ಅಂದರೆ ನಾವು ಮತ್ತೆ ದೇಶೀಯ ಕಲ್ಚರ್ಗೆ ಸ್ಥಳಾಂತರ ಸ್ಥಿತ್ಯಂತರಗೊಳ್ಬೇಕಿತ್ತು.
ಕರೆಕ್ಟ್ ಕರೆಕ್ಟ್.
ನಾವು ಅದನ್ನು ಮಾಡಲಿಲ್ಲ,
ಅದು ಕಳ್ಕೊಂಡು ಸರ್, ಇದು ನಾನು ತುಂಬ ಗಲಾಟೆ ಮಾಡ್ತಿದ್ದೆ ಇದ್ರ ಬಗ್ಗೆ ಎಲ್ಲ ಮುಂಚೆ, ತುಂಬ ಮಾತಾಡ್ತಿದ್ದೆ, ಹೋರಾಟ ಮಾಡ್ತಿದ್ದೆ.
ಆಗ ಪ್ರಯೋಜನ ಇಲ್ಲ.
ಇವಾಗ ನಮ್ಮ ವ್ಯವಸ್ಥೆ ಒಳಗಡೆ ಏನು ಮಾಡ್ಬೋದು ಮಾಡಿಬಿಡ್ಬೇಕು
ಇಲ್ಲ, ಕೊನೆಗೂ ನಾವು ನಾವು ಅಷ್ಟೇ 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 ನಾವು ಒಳಗಡೆ ಅದನ್ನು ಬಿತ್ತಬೇಕು.
ಅಷ್ಟೆ.
ನೀವು ಹೊರಗಡೆ ಏನು ಆರ್ಭಟ, ಆವುಟ, ಪ್ರತಿಭಟನೆ, ಜೋರು, ಬೈಗಳ, ನೋ, ಏನೂ ಇಲ್ಲ.
ಏನು ಪ್ರಯೋಜನ ಇಲ್ಲ ಸರ್, ಏನು ಪ್ರಯೋಜನ ಇಲ್ಲ. ನನ್ನ ಸ್ನೇಹಿತರು ಕೆಲವರು ಇದ್ದಾರೆ ಆ್ಯಕ್ಟಿವಿಸ್ಟ್ಗಳು, ಒಬ್ಬರು ಆರ್ ಟಿ ಐ ಆ್ಯಕ್ಟಿವಿಸ್ಟ್ ಅವರು. ಅಂದರೆ ಈ ಶಿಕ್ಷಣ ಆರ್ ಟಿ ಇ ಇದೆಯಲ್ಲ, ರೈಟ್ ಟು ಎಜುಕೇಷನ್, ಅದಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಶಾಲೆಗಳು ಹಂಗಿರಬೇಕು, ಹಿಂಗಿರ್ಬೇಕು, ಇದು ಮಾಡಬೇಕು, ಅದು ಮಾಡಬೇಕು. ನೀವು ಹೇಳಿದಾಗ ಹ್ಞೂ ಅಂತಾರಪ್ಪ, ಅದು ಮಾಡೋದಿಲ್ಲ. ಆಮೇಲೆ ಅವರು ಅವ್ರು ಏನು ಮಾಡ್ತಿದ್ದಾರೆ ಅದನ್ನೇ ಮಾಡೋದು. ಹಿಂಗಿರ್ಬೇಕು ಹಂಗಿರ್ಬೇಕು ಅಂದರೆ ನೀವೇ ಒಂದು ಕಟ್ಟಬೇಕಷ್ಟೆ, ನೀವೇ ಮಾಡಬೇಕು.
ಅದು ಇನ್ಸ್ಪೆಕ್ಷನ್ ಅಲ್ಲಿ ಬರ್ತಾರಲ್ಲ, ಆ ಬಂದಾಗ ನೋಡಿ ಅವ್ರು ಇವತ್ತು ಬರ್ತಾರೆ, ಸ್ವಲ್ಪ ಅದನ್ನೆಲ್ಲ ಸರಿ ಮಾಡಿ ಇಟ್ಬಿಡಿ ಅಂತ, ಬಂದು ನಾಳೆ ಇಲ್ಲ.
ಹ್ಞೂ ಹ್ಞೂ ತುಂಬ ಸೂಪರ್ಫಿಷಿಯಲ್ ಆಗಿದೆ ಸರ್ ಸಿಸ್ಟಮ್, ಡೆಪ್ತ್ ಇಲ್ಲ.
ಹಾಗಾಗಿ ಅದು ಇಂಥದ್ರ ಮಧ್ಯೆ ಇಂಥ ಕನಸುಗಳನ್ನು ಕಟ್ಟಲಿಕ್ಕೆ ಹೊರಟಿದ್ದೀರಿ. ನಿಮಗೆ ನಿಮ್ಮ ವ್ಯವಸ್ಥೆಯ ವಿರುದ್ಧವಾಗಿ ನಿಲ್ಲಿಲ್ವಾ?
ಇದೆ ಸರ್, ಇದ್ದೇ ಇರುತ್ತೆ ಸರ್.
ಯಾಕೆಂದರೆ
ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಮ್ಮನ್ನು ಫೇಲ್ಯೂರ್ ಆಗೋಂಗೆ ಮಾಡಬೇಕು, ನಮ್ಮನ್ನು ತಡಿಬೇಕು, ನಿಲ್ಲಿಸಬೇಕು, ಮುಗಿಸ್ಬೇಕು, ಪ್ರಯತ್ನಗಳಿದ್ದೇ ಇರುತ್ತಲ್ಲ ಸರ್. ಯಾಕಂದರೆ ಒಂದು ವ್ಯವಸ್ಥೆಗೆ ವ್ಯತಿರಿಕ್ತವಾಗಿ ಯಾರೋ ಒಬ್ರು ಇದ್ದಾರೆ ಅಥವಾ ಏನೋ ಒಂದು ವ್ಯವಸ್ಥೆ ನಿಲ್ತಾ ಇದೆ ಅಂತಂದರೆ ಎಕ್ಸಿಸ್ಟಿಂಗ್ ಎಸ್ಟಾಬ್ಲಿಷ್ಡ್ ಸಿಸ್ಟಮ್ ಏನಿರುತ್ತೆ ಅದು ಎಲ್ಲ ಥರದಲ್ಲೂ ಪ್ರಯತ್ನ ಮಾಡುತ್ತೆ ಅದನ್ನು ಮುಗಿಸೋದಕ್ಕೆ.
ಯಾಕೆಂತಂದರೆ ಆದರ್ಶ ಅನ್ನೋದು ಬಹಳ ಕಷ್ಟ.
ಕರೆಕ್ಟ್
ಆದರ್ಶದ
ಸರ್. ಕಡೆಗೆ ಏನು ಸರ್, ಎಲ್ಲರೂ ಒಂದಿನ ಸಾಯೋದೆ.
ಅಷ್ಟೇ,
ವಿವೇಕಾನಂದರು ನನ್ನ ಗುರುಗಳು, ಅವ್ರು ಸತ್ತಾಗ ಎಷ್ಟು ಸರ್ ಅವ್ರ ವಯಸ್ಸು? ಮೂವತ್ತೊಂಬತ್ತು ವರ್ಷಕ್ಕೆ ಅವರು ಮುಗ್ದೇ ಹೋಯ್ತು ಅವ್ರದ್ದು. ಅವ್ರು ಸತ್ತು ಇಷ್ಟು ವರ್ಷಗಳಾದಮೇಲೆ ನನ್ನಂಥವನ ಮನಸ್ಸಿನಲ್ಲಿ ಏನೋ ಒಂದು ವಿಚಾರ ಬಿತ್ತನೆ ಮಾಡ್ತಾರೆ, ಮತ್ತೆ ಮತ್ತೆ ಹುಟ್ಟುತ್ತಾರೆ.
ಮತ್ತೆ ಮತ್ತೆ ಹುಟ್ಟುತ್ತಾ ಇದ್ದಾರೆ.
ವಿಚಾರ ಸಾಯೋದಿಲ್ಲ ಅಷ್ಟು ಸುಲಭವಾಗಿ. ಇದೆಲ್ಲ this is all part of some bigger divine plan. ನಾವೆಲ್ಲ ಕಾಲಾಳುಗಳಷ್ಟೆ. ನಮ್ಮ ಅದೃಷ್ಟ ಅಂತಂದರೆ ಈ ಥರದೊಂದು ದೊಡ್ಡ ಕಲ್ಪನೆ ವಿವೇಕಾನಂದರ ಏನು ಕನಸಿದೆಯೋ ಅದರಲ್ಲಿ ನನಗೂ ಕೆಲಸ ಮಾಡಪ್ಪ ಅಂತ ಅವಕಾಶ ಕೊಟ್ಟಿದ್ದಾರೆ ಅಷ್ಟೆ.
ಹೌದು,
ನಾವೇನು ಹಣ ಶೇಖರಣೆ ಮಾಡಿ ಶಾಶ್ವತವಾಗಿ ಬದುಕ್ತೀವ?
ಕರೆಕ್ಟ್.
ಏನಿಲ್ಲ, ಎಲ್ಲರೂ ಸಾಯ್ತೀವಿ ಒಂದಿನ. ಸಾಯೋವರೆಗೂ ನಾವು ಪ್ರಾಮಾಣಿಕವಾಗಿ ಜೀವನ ಮಾಡಿದ್ದೀವಿ, ನಮ್ಮಿಂದ ನಾಲ್ಕು ಜನರ ಜೀವನ ಉಪಯೋಗ ಆಗಿದೆ ಅನ್ನೋದಾದರೆ ಸಾಕು ಸರ್.
ಅಷ್ಟರ ಮಟ್ಟಿನ ಥ್ರೆಟ್ ಇದೆಯಾ?
ಹಾಂ,
ಅಷ್ಟರ ಮಟ್ಟಿನ ಭಯಗ್ರಸ್ತ ವ್ಯವಸ್ಥೆ
ಇದೆ ಸರ್, ಇದೆ ಲೋಕಲಿ ಮತ್ತು ಅದರ್ವೈಸ್ ಆಲ್ಸೋ. ಬಟ್ ನಾವಿನ್ನೂ ತುಂಬ ಸಣ್ಣವ್ರು ಇರೋದ್ರಿಂದ ಇದು ಇದೊಂದು ವ್ಯಾಪ್ತಿ ಜಾಸ್ತಿ ಆಗ್ತಾ ಹೋದಷ್ಟು ಅದರದ್ದು ಅದು ಜಾಸ್ತಿ ಆಗುತ್ತೆ.
ಬಹುಶಃ ಇದು ವ್ಯಾಪ್ತಿ ಜಾಸ್ತಿ ಆಗ್ತಾ ಹೋದಾಗ ಅವರ ವ್ಯಾಲ್ಯೂ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ.
Because ಇದು ಕೌಂಟರ್ ಸಿಸ್ಟಮ್ ಅಲ್ಲ sir, it is a parallel education system. ಒಂದು ಸಂಪೂರ್ಣ ಸಮಾಜ ನಿರ್ಮಾಣದ ಶಕ್ತಿ ಕೇಂದ್ರವಾಗಿ ಶಾಲೆಯನ್ನು ಪರಿವರ್ತನೆ ಮಾಡುವಂಥ ವ್ಯವಸ್ಥೆ ಇದು, ಆ್ಯಂಡ್ ಅ ವರ್ಕಿಂಗ್ ಮಾಡೆಲ್. So ಇನ್ನೂ ಹೆಚ್ಚು ಹೆಚ್ಚು ಶಾಲೆಗಳು ಈ ಮಾಡೆಲನ್ನು ಅಡಾಪ್ಟ್ ಮಾಡ್ಕೊಳ್ತಾ ಹೋದರೆ ಸಮಾಜ ಶಾಲೆ ಜೊತೆಗೆ ಜೋಡಿಸ್ಕೊಳ್ಳುತ್ತೆ. ಸೊ ಒಂದು ಶಾಲೆ ಸುತ್ತಮುತ್ತಲಿನ ಸಮಾಜನ ತನ್ನ ಜೊತೆಗೆ ಜೋಡಿಸ್ಕೊಳ್ಳುವಂಥ ಶಕ್ತಿ ಪಡ್ಕೊಳ್ತಾ ಇದೆ ಅಂತಂದರೆ ಥ್ರೆಟ್ ಯಾವ್ಯಾವ ಲೆವೆಲಲ್ಲಿ ಫೀಲ್ ಆಗುತ್ತೆ ಅನ್ನೋದು ಯೋಚನೆ ಮಾಡಿ ಸರ್.
ಹೌದು, ಯಾಕೆಂತಂದ್ರೆ ಶಿಕ್ಷಣವನ್ನ ಇವತ್ತು ನಾಲ್ಕು ಗೋಡೆಗಳ ಮಧ್ಯೆಯೇ ಕಟ್ಟಿ ಹಾಕಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಗ್ರೌಂಡ್ ಕೂಡ ಇರುವುದಿಲ್ಲ ನೆನಪಿಡಿ Bengaluru ಇನಂಥ ಶಹರದಲ್ಲಿ.
ಕರೆಕ್ಟ್ ಕರೆಕ್ಟ್
ನೀವು ಶಿಕ್ಷಣವನ್ನ ಸಮಾಜದ ಮತ್ತು ಸಾಮಾಜಿಕ ಬದುಕಿನೊಟ್ಟಿಗೆ ಜೋಡಿಸ್ತಾ ಇದ್ದೀರಿ.
ಜೋಡಿಸ್ಕೊಂತ
ಹಾಗಾಗಿ ಇದು ಬಹಳ ವಿಸ್ತಾರವಾದ ಕಲ್ಪನೆ ಮತ್ತೆ ಮೂಲ ಕಲ್ಪನೆ.
ಇದೇ ಅಲ್ವಾ ಸರ್? ಈಗ ಇದು ಹೊಸ ಕಲ್ಪನೆ ಅಲ್ಲ ಸರ್, ನಮ್ಮ ದೇಶದ ಮೂಲ ಕಲ್ಪನೆ ಇದು. ನೀವು ಹೇಳಿದಾಗೆ ಸರಿಯಾಗಿ ಗುರುಕುಲಗಳು ಏನಿತ್ತು ಸರ್?
ಹೌದು ಹೌದು ಹೌದು, ಹಾಗೇ ಇದ್ದು.
ಗುರುಕುಲಗಳು ಸಮಾಜದ ಭಾಗ, ಅದು ಸಮಾಜ ನಿರ್ಮಾಣದ ಕೇಂದ್ರ ಗುರುಕುಲ.
ಹೌದು
ಸಮಾಜದಿಂದ ಶಾಲೆಯನ್ನು ಬೇರೆಪಡಿಸಿ ಶಾಲೆಯನ್ನೇ ಒಂದು ಹೊಸ ಬೇರೆ ಪ್ರಪಂಚದ ಥರ ಕಟ್ಟಿಬಿಟ್ಟು ಎಂಥ ದ್ರೋಹ ಅಂತಂದರೆ ಸರ್, ನನ್ನ ಪ್ರಕಾರ ನಾನು ಕರ್ಮದ ಸಿದ್ಧಾಂತದಲ್ಲಿ ನಂಬುವಂಥವನು.
ಹೌದು
ಇದು ಕರ್ಮದ ವ್ಯಾಪ್ತಿನಲ್ಲಿ ನೋಡಿದ್ರೆ ಈ ಥರದ ವ್ಯಕ್ತಿಗಳನ್ನು ನಾಶ ಮಾಡುವಂಥ, ಸಮಾಜದಿಂದ ಬೇರ್ಪಡಿಸುವಂಥ ಶಿಕ್ಷಣ ವ್ಯವಸ್ಥೆಯಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗುವಂಥವ್ರು ಮೊದಲನೆಯದಾಗಿ ವ್ಯಕ್ತಿದ್ರೋಹಿಗಳು. ವ್ಯಕ್ತಿಗಿರೋ ಸಾಮರ್ಥ್ಯನ ಬೆಳವಣಿಗೆ ಆಗೋದಕ್ಕೆ ಬಿಡಲಿಲ್ಲ. ರಾಷ್ಟ್ರದ್ರೋಹಿಗಳು, ರಾಷ್ಟ್ರದ ಬೆಳವಣಿಗೆಗೂ ಇದು ಅಡ್ಡ ಆಗುತ್ತೆ.
ಹೌದು,
ಮೂರನೇದು ದೈವದ್ರೋಹಿಗಳು. ದೇವರು ಮನುಷ್ಯನಲ್ಲಿ ಅಂಥ ಅಗಾಧವಾದ ಸಾಮರ್ಥ್ಯ, ತನ್ನ ಶಕ್ತಿನೇ ತುಂಬಿಸಿ ಕಳಿಸಿರುವಾಗ ಆ ಶಕ್ತಿಯನ್ನು ಜಾಗೃತಗೊಳಿಸೋದಕ್ಕೆ ಮತ್ತು ಸಾಕಾರಗೊಳಿಸ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಪೂರಕ ವ್ಯವಸ್ಥೆ ಆಗಬೇಕಿತ್ತು ಶಿಕ್ಷಣ ವ್ಯವಸ್ಥೆಗಳು. ಅದನ್ನು ಮಾಡಿಲ್ಲ ಅಂತಂದರೆ ದೈವದ್ರೋಹ ಕೂಡ.
ಅಲ್ಟಿಮೇಟ್ಲಿ ಆತ್ಮದ್ರೋಹ, ಕೊನೆಗೆ ಆತ್ಮ.
ಸೊ ಅತ್ಯಂತ ಕಠೋರವಾದ ನರ್ಕ ಯಾರಿಗಿರುತ್ತೆ ಅಂತಂದರೆ, ನಾನು ನನ್ನ ಟೀಚರ್ಸ್ಗೆ ಹೇಳ್ತೀನಿ, ಒಬ್ಬ ಟೀಚರ್ ಆಗಿ ಇದ್ಕೊಂಡು ವ್ಯಕ್ತಿ ನಿರ್ಮಾಣದ ಕೆಲಸ ನೀವು ಮಾಡಿಲ್ಲ ಅಂತ ಆದರೆ ಪ್ರಾಮಾಣಿಕವಾಗಿ ನಿಮ್ಮಿಂದ ಶುರು ಮಾಡಿಕೊಂಡು ಅತ್ಯಂತ ಕಠೋರವಾದ ನರಕ ನಿಮಗೆ ಸಿಗುತ್ತೆ. ಅದನ್ನು ಪ್ರಾಮಾಣಿಕವಾಗಿ ಮಾಡಿಬಿಟ್ರೆ ಅದ್ರ ಪರಿಣಾಮ ಏನಾಗುತ್ತೋ, ಉಪಯೋಗ ಎಷ್ಟಾಯ್ತೋ ಬಿಟ್ಟಾಕಿ, ಪ್ರಾಮಾಣಿಕವಾಗಿ ಮಾಡಿಬಿಟ್ರೆ ಭಗವಂತನ ಪಕ್ಕದ ಸ್ಥಾನ ನಿಮಗೆ ಸಿಗುತ್ತೆ. ಭಗವಂತನ ಅತಿ ಹತ್ತಿರದ ಸ್ಥಾನ ಯಾವುದಿರುತ್ತೋ ಅದನ್ನು ಪಡ್ಕೊಳ್ಳೋ ಸಾಮರ್ಥ್ಯ ಕೂಡ ಒಬ್ಬ ಶಿಕ್ಷಕನಿಗಿದೆ, ಗುರು ಗುರುವಿಗಿದೆ. ಅತ್ಯಂತ ಕನಿಷ್ಠವಾದ ನರಕ ಕೂಡ ಅವನಿಗೆ ಸಿಗೋದು. ಈ ಎಂಡಿಂದ ಆ ಎಂಡ್ವರೆಗೂ ಎಲ್ಲ ಕೂತ್ಕೊಂತೀಯಪ್ಪ ನೀನಂತ.
ನಾವು ಈ ಮಾತಿನ ಮಧ್ಯೆ ನಿಮ್ಮ ಸ್ಕೂಲಿನ ಒಂದು ವಿಸಿಟ್ ಮಾಡಿ ಬರುವಲ್ಲ, ಎಲ್ಲವನ್ನ ತೋರಿಸ್ಕೊಂಡು ಜನರಿಗೆ, ಯಾಕೆಂದರೆ ನಿಮ್ಮ ಕನಸಿನ ಸಾಕಾರದ ಈ ಕಾರ್ಯಕ್ಷೇತ್ರ ಎಷ್ಟರ ಮಟ್ಟಿಗೆ ಇವತ್ತಿನ ಕಾಂಪಿಟೇಟಿವ್ ಎಜುಕೇಷನ್ ಸಿಸ್ಟಮಿಗೆ ಅದು ಸರಿಸಮಾನವಾಗಿದೆ ಅಥವಾ ಎಷ್ಟು?
ಆಗಲಿ ಸರ್, ಎಸ್, ಅಬ್ಸಲ್ಯೂಟ್ಲಿ ಸರ್, ಯಾವುದನ್ನು ಯಾವುದಕ್ಕೂ ಕಡಿಮೆ ಇಲ್ಲದೆ ಇರೋ ರೀತಿನಲ್ಲಿ ಇದೆ.
ಹಾಂ,
ನೀವು ನೋಡುವಾಗ ನೋಡ್ಬೋದು.
ಯಾಕೆಂದರೆ ಸರ್ಕಾರಿ ಉಚಿತ ಶಬ್ದ ಇಲ್ಲಿ ನಾವು ಬಳಸುವಾಗಿಲ್ಲ, ಇಲ್ಲಿ ಅದು ಬೇರೆ ರೀತಿಯಲ್ಲಿ ವರ್ಕ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವ ಒಂದು ಮಾಡೆಲನ್ನು ನೀವು ಕಟ್ಟಿದ್ದೀರಿ.
ನೋ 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 ಇದು ಉಚಿತ ಅಂತಲೂ ನಾನು ಹೇಳೋದಿಲ್ಲ ಸರ್.
ಹೌದು ಹೌದು,
ನೀವು ಹಣ ಕೊಡಬೇಡಿ, ಅದಕ್ಕಿಂತ ಜಾಸ್ತಿ ನಾನು ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದ್ದೀನಿ, ನಿಮ್ಮ ಕಮಿಟ್ಮೆಂಟ್ ನಿರೀಕ್ಷೆ ಮಾಡ್ತಿದ್ದೀನಿ, ರಾಷ್ಟ್ರ ನಿರ್ಮಾಣಕ್ಕೆ ನಿಮ್ಮ ನಿಮ್ಮ ಬದ್ಧತೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದೀನಿ.
ಕರೆಕ್ಟ್, ಹೌದು ಹೌದು,
ಬಡವರು ಅಂತಂದರೆ ಬರೀ ಭಿಕ್ಷೆ ತಗೊಳ್ಳೋರಲ್ಲ, ಅವ್ರಿಗೆ ಹಣ ಇಲ್ಲ, ಆದರೆ ಅವರಲ್ಲಿರೋ ಶಕ್ತಿಯನ್ನು ರಾಷ್ಟ್ರ ನಿರ್ಮಾಣದ ಕಡೆಗೆ ನಾವು ಚಾನಲೈಸ್ ಮಾಡಿದ್ರೆ ಯಾರಿಗೂ ಮಾಡೋಕ್ಕಾಗದೇ ಇರುವಂಥ ಮಟ್ಟದ ಬದಲಾವಣೆಗಳನ್ನು ತರ್ತಾರೆ.
ಅಲ್ಲ, ಹೌದು ಹೌದು,
ಎರಡು ಸಾವಿರದ ಇಪ್ಪತ್ತೇಳು ಜನವರಿ ಹನ್ನೆರಡು ಅದು ಅನಾವರಣಗೊಂಡಾಗ ಸರ್,
ಗೊತ್ತಾಗುತ್ತೆ ಏನು.
ವ್ಯಾಪಾರದ ಕ್ಷೇತ್ರ ಅಲ್ಲಾಡಕ್ಕೆ ಶುರುವಾಗುತ್ತೆ.
ವೀಕ್ಷಕರೇ, ಇಲ್ಲಿಯವರೆಗೆ ಡಾಕ್ಟರ್ ವರುಣ್ ಮೂರ್ತಿ ತನ್ನ ಕನಸಿನ ಗುಂಟ ಪ್ರಯಾಣವನ್ನು ಎಷ್ಟು ಕಠಿಣವಾಗಿ ಬರುವ ಪ್ರತಿಯೊಂದು ಸವಾಲಿಗೆ ತನ್ನ ಎದೆಯನ್ನು ಒಡ್ಡಿ ಅವರು ನಡೀತಾ ಇದ್ದಾರೆ ಅನ್ನೋದು ಅವರ ಮಾತಿನಲ್ಲಿ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ಅವರ ಬದುಕನ್ನು ಕಟ್ಟಲಿಕ್ಕೆ ಅವರಿಗೆ ನೂರಾರು ಸಾವಿರಾರು ದಾರಿಗಳಿದ್ವು. ಅವರು ಕಲಿತ ಮೆಡಿಕಲ್ ಎಜುಕೇಷನ್ನೇ ಸಾಕಿತ್ತು. ಆದರೆ ಅದನ್ನು ಬಿಟ್ಟು ನಾನು ಸಮಾಜವನ್ನು ಕಟ್ಟಬೇಕು, ಸಂಸ್ಕೃತಿಯನ್ನು ಕಟ್ಟಬೇಕು, ಸಮೂಹವನ್ನು ಕಟ್ಟಬೇಕು. ಬಡತನ ಅನ್ನೋದು ಅದು ಪರ್ಮನೆಂಟ್ ಆದಂಥದ್ದು ಅಲ್ಲ. ಅಲ್ಲಿಂದ ಈಚೆ ಬಂದು ಬದುಕನ್ನು, ರಾಷ್ಟ್ರವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಶಿಕ್ಷಣ ಹೇಗೆ ಒಂದು ಮೂಲ ವ್ಯವಸ್ಥೆ ಆಗ ಆಗುತ್ತೆ ಅನ್ನೋದನ್ನು ಈ ಕಾಲದಲ್ಲೂ ಯೋಚನೆ ಮಾಡಿದ್ದಾರಲ್ಲ, ಅವರಿಗೆ ನಾವು ನಾವೆಲ್ಲ ನಾವು ನೀವು ಎಲ್ಲ ಸೇರಿ ಅವರಿಗೆ ಅಭಿನಂದಿಸಬೇಕು. ಅದರ ಜೊತೆಗೆ ಆರೋಗ್ಯ ಆಯುಷ್ಯ ವೃದ್ಧಿಯಾಗಲಿ ಅಂತ ಹಾರೈಸಬೇಕು. ಇಂಥ ಒಂದು ಶಿಕ್ಷಣ ಸಂಸ್ಥೆಯನ್ನು ಅವರು ಹೇಗೆ ಕಟ್ಟಿದ್ದಾರೆ, ಅದರ ಒಳಗಿನ ಆವರಣ ಹೇಗಿದೆ, ಶಿಕ್ಷಣವನ್ನು ಯಾವ ರೀತಿ ಮಕ್ಕಳಿಗೆ ಕೊಡ್ತಾ ಇದ್ದಾರೆ, ಅವೆಲ್ಲವನ್ನ ಒಂದ್ಸರಿ ನೋಡಿ ಬರೋಣ. ಮತ್ತೆ ಇಲ್ಲಿ ಕೆಲಸ ಮಾಡುವವರು, ಇಲ್ಲಿಯ ಶಿಕ್ಷಕರು, ಅನುಭವಿಗಳು, ಅವರೆಲ್ಲರನ್ನ ಮಾತಾಡಿಸ್ಲಿಕ್ಕಿದೆ. ಅದೆಲ್ಲವನ್ನ ಆದಮೇಲೆ ಕೊನೆಯದಾಗಿ ಮತ್ತೆ ವರುಣ್ ಮೂರ್ತಿಯವರ ಮುಂದಿನ ಕನಸಿನ ಬಗ್ಗೆ ಅಥವಾ ಅಲ್ಟಿಮೇಟ್ಲಿ ನೀವು ಏನನ್ನ ಮಾಡಲಿಕ್ಕೆ ಹೊರಟಿದ್ದೀರಿ ಅನ್ನುವ ಒಂದು ಪ್ರಶ್ನೆಯನ್ನ ಕೇಳಿ ಅಲ್ಲಿಗೆ ಬಹುಶಃ ನಾವು ಈ ಅಪರೂಪದ, ವಿಶಿಷ್ಟವಾದ, ವಿಶೇಷವಾದ ಮತ್ತು ಇಡೀ ಶಿಕ್ಷಣ ಸಂಸ್ಥೆಗೆ ವೈರುಧ್ಯವಾಗಿ ಒಂದು ಪ್ರತ್ಯೇಕವಾದ ಈ ದೇಶದ ಮೂಲ ಶಿಕ್ಷಣ ವ್ಯವಸ್ಥೆಗೆ ಪರ್ಯಾಯವಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಬಹುದು ಅನ್ನುವ ಕನಸನ್ನು Bengaluru ಇನಂಥ Bengaluru ಇನಲ್ಲಿ ಕಟ್ಟಲಿಕ್ಕೆ ಹೊರಟಂಥ ವರುಣ್ ಅವರಿಗೆ ಮತ್ತೆ ನಾವು ಅವರಿಗೊಂದಿಷ್ಟು ನಾವಿದ್ದೇವೆ ನಿಮ್ಮೊಟ್ಟಿಗೆ ಅನ್ನುವ ವಿಶ್ವಾಸವನ್ನು ಮೂಡಿಸ್ತಾ ಪ್ರಾಯಶಃ ಈ ಕಾರ್ಯಕ್ರಮವನ್ನು ಮುಗಿಸ್ಬೋದು ಅಂತ ಅಂದ್ಕೊಳ್ತೇನೆ. ಅದರ ಮೊದಲು ಒಂದು ಅಂತರಂಗದ ಪ್ರದಕ್ಷಿಣೆಗೆ ಈಗ ಹೋಗೋಣ ಬನ್ನಿ.
ಇದು ನಮ್ಮ Office space sir.
ಆಫೀಸು. ಹ್ಮ್ ಹ್ಮ್
ಇಲ್ಲಿ ಅಡ್ಮಿನಿಸ್ಟ್ರೇಟರು ಇವರೆಲ್ಲ ಪೇರೆಂಟ್ ಇಂಟ್ರಾಕ್ಷನ್ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಎಲ್ಲ ಕಾರಿಡಾರ್ಸಲ್ಲೂ ನೀವು ಗಮನಿಸಿದ್ರೆ ಮೇಲ್ಗಡೆ ನಮ್ಮ ಭಾರತೀಯ ಮಹಾತ್ಮರ ಫೋಟೋಗಳನ್ನು ಹಾಕಿದ್ವಿ.
ಹ್ಮ್ ಹೌದು,
ಮಕ್ಕಳು ಇದನ್ನು ನೋಡ್ತಾ ನೋಡ್ತಾ ಇವ್ರು ಯಾರು, ಇವ್ರು ಏನು ಮಾಡಿದ್ರು, ಇವ್ರನ್ನ ಯಾಕೆ ನೆನ್ಪಿಟ್ಕೊಳ್ಬೇಕು, ಈ ರೀತಿ ಎಲ್ಲ ಯೋಚನೆ ಮಾಡ್ತಾರೆ.
ಕರೆಕ್ಟ್.
ಪ್ಲಸ್ ಇವ್ರುಗಳ ಕತೆಗಳನ್ನು ಕಲಿಬೇಕು ಮಕ್ಕಳು, ಕಲಿತು ಅವರ ಆದರ್ಶಗಳನ್ನು ಫಾಲೋ ಮಾಡಬೇಕು. ಮತ್ತು ಇಲ್ಲಿ ಗೋಡೆ ಮೇಲೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೂ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಕೆಲವು ಆದರ್ಶಗಳು, you are the maker of your destiny, ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತಲೂ ಮಿಗಿಲಾದವು, ಈ ಥರ ಸೀಮೆ ಸುಣ್ಣದ ಡಸ್ಟ್ ಏನಿರುತ್ತೆ ಅದು ಲಂಗ್ಸಲ್ಲಿ ಹೋಗಿ ಕೂತ್ಕೊಂಡು ಹೋಗ್ತಾ ಹೋಗ್ತಾ ಶಿಕ್ಷಕರಿಗೂ ಮಕ್ಕಳಿಗೂ ಲಂಗ್ ಪ್ರಾಬ್ಲಮ್ ಆಗುತ್ತೆ.
ನಿನಗೆ ನೀನೇ ಶಿಲ್ಪಿ. ಹ್ಮ್ ಹ್ಮ್ ಹೌದು. ಶಿಕ್ಷಕರ ಶಿಕ್ಷಕರಿಗೂ ಮಕ್ಕಳಿಗೂ
ಹಾಗಾಗಿ ಒಂದು ಇಂಟರ್ನೆಟ್ ಇಂಟ್ರಾಕ್ಟಿವ್ ಪ್ಯಾನಲ್ ಇಡ್ತೀವಿ, ವೈಟ್ ಬೋರ್ಡು.
ಹ್ಞೂ
ಪ್ರತಿಯೊಂದು ಮಗುವಿಗೂ ಎಲ್ ಕೆ ಜಿಯಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಎಲ್ಲರಿಗೂ ಒಂದೊಂದು ಲಾಕರ್ ಕೊಟ್ಟಿದ್ವಿ. ಭಾರ ಹೊರೋದ್ರಿಂದ ಮಕ್ಕಳಿಗೆ ಅವರ ಶಾರೀರಿಕ ಬೆಳವಣಿಗೆ ಕುಂಠಿತವಾಗುತ್ತೆ.
ಹಾಗಾಗಿ ಪುಸ್ತಕಗಳನ್ನೆಲ್ಲ ಇಲ್ಲೇ ಇಟ್ಟು ಹೋಗ್ಬೋದು.
ಅವ್ರ ಪುಸ್ತಕಗಳು, ಅವ್ರದ್ದೇನಾದರೂ ವ್ಯಾಲ್ಯೂಬಲ್ಸ್ ಎಲ್ಲ ಇಲ್ಲೇ ಇಟ್ಟಿರ್ತಾರೆ.
ಹ್ಞೂ
ಬರೀ ಮನೆಗೆ ಓದೋಕೆ ಏನು ಬೇಕಾ ತೊಗೊಂಡು ಹೋಗ್ತಾರೆ, ಬರ್ತಾ ಊಟ ಮತ್ತು ಒಂದು ನಾಲ್ಕು ಪುಸ್ತಕ ತೊಗೊಂಡು ಹೋಗ್ತಾರೆ ಅಷ್ಟೇ.
ವೆರಿ ಗುಡ್, ಒಳ್ಳೆ ಸಿಸ್ಟಮ್ ಇದು.
ಹಾಂ ಸರ್. ಮತ್ತು ಎಲ್ಲ ಪ್ಯಾನಲ್ಗೂ ಇಂಟರ್ನೆಟ್ ಕನೆಕ್ಷನ್ ಇದೆ.
ಹ್ಞೂ
ಟೀಚರ್ಸ್ ಏನಾದರೂ ಆಡಿಯೋ ವಿಜುವಲ್ ಅನ್ನು ತೋರಿಸ್ಬೇಕು ಅಂದರೆ ಮಾಡ್ಬೋದು.
ಹ್ಞೂ
Public address system, C C T V ಕ್ಯಾಮ್ರಾಗಳು ಕ್ಲಾಸ್ ರೂಮ್ನಲ್ಲಿ. ಸೊ ಇಲ್ಲಿ ಸಪ್ರೇಟ್ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆಲ್ಲ ಸಪ್ರೇಟ್ ವಾಶ್ರೂಮ್ಸು.
ಟಾಯ್ಲೆಟು, ಬಾತ್ರೂಮು ಮಕ್ಕಳಿಗೆ.
ಮಕ್ಕಳಿಗೆ ಬೇಸಿಕ್ ಫೆಸಿಲಿಟೀಸ್ ಚೆನ್ನಾಗಿರ್ಬೇಕು ಸರ್.
ಹ್ಞೂ ಇದು ಮಕ್ಕಳಿಗೆ ಇದು.
ಇಲ್ಲಿ ಹೆಣ್ಮಕ್ಳು ವಾಶ್ರೂಮಲ್ಲಿ ನಾವೊಂದು ಸ್ಯಾನಿಟರಿ ಪ್ಯಾಡ್ ಇನ್ಸಿನರೇಟರ್ ಕೂಡ ಇಟ್ಟಿದ್ದೀವಿ.
ಹಾಂ,
ಅಂದರೆ ಅವರ ಮೆನ್ಸ್ಟ್ರುವಲ್ ಹೈಜೀನ್ ಇಂಪಾರ್ಟೆಂಟು ಎಲ್ಲರೂ ಹೇಳ್ಕೊಡ್ಬೇಕು ನಾವು.
ಅದೇ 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 ಕರೆಕ್ಟ್.
ಮಕ್ಕಳು ಗಿಡಗಳು ನೆಡ್ತಾರೆ, ಗಿಡ ಮೇಂಟೈನ್ ಮಾಡ್ತಾರೆ. ಸೊ ಅವರವರೇ ಬೆಳೆಸ್ಕೊಳ್ತಾ ಹೋಗ್ತಾರೆ ಕ್ಯಾಂಪಸ್ ಅವರ ಜಾಗಗಳನ್ನು.
ಹೌದು ಹೌದು ಹೌದಪ್ಪ.
ನಮ್ಮ ಮಕ್ಕಳಿಗೆ ನೀರಿನ ಕುಡಿಯೋ ನೀರಿನ ವ್ಯವಸ್ಥೆಗೆ ಮಾಡಿ ಮೇಲ್ಗಡೆ ಒಂದು ಇಂಡಸ್ಟ್ರಿಯಲ್ ಗ್ರೇಡ್ ವಾಟರ್ ಪ್ಯೂರಿಫಿಕೇಶನ್ ಮಾಡಿದ್ದೀವಿ.
ಹಾಂ
ಪ್ರತಿ ಫ್ಲೋರ್ಗೂ ಅದನ್ನು ಸಪ್ರೇಟ್ ಪೈಪ್ಲೈನ್ಗಳು ಮಾಡಿ ಪ್ರತಿ ಫ್ಲೋರಲ್ಲೂ ಮೂರು ಮೂರು ಕುಡಿಯೋ ನೀರಿನ ನಲ್ಲಿಗಳು.
ಹ್ಞೂ
ಮಕ್ಕಳು ನೀರು ಕುಡಿತಾ ಇರ್ಬೇಕು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ.
ಹೌದು.
ಸೊ ನಾವು ಎನ್ಕರೇಜ್ ಮಾಡ್ತೀವಿ ಅವ್ರಿಗೆ, ಕ್ಲಾಸಲ್ಲಿ ನೀವು ಒಂದು ಇಪ್ಪತ್ತು ನಿಮಿಷಕ್ಕೆ ಒಂದು ಸ್ವಲ್ಪ ಒಂದೊಂದು ಸಿಪ್ ನೀರು ಕುಡಿತಾ ಇರಿ ಅಂತ.
ಹಾಂ ಹ್ಞೂ ಹ್ಞೂ
ನಾವೆಲ್ಲೋ ಕೆಳಗಡೆನೋ ಅಥವಾ ಮೇಲ್ಗಡೆನೋ ಒಂದೇ ಕಡೆ ಇಟ್ಟರೆ ಅವ್ರು ಹೋಗಿ ತಗೊಂಡು ಬರೋದಕ್ಕಾಗೋದಿಲ್ಲ.
ಕರೆಕ್ಟು, ಹೌದು.
ನ್ಯೂಸ್ ಪೇಪರ್ಗಳನ್ನು ಓದಲಿ ಅಂತ ಅವ್ರಿಗೆ ಕಾರಿಡಾರಲ್ಲೇ ನ್ಯೂಸ್ ಪೇಪರ್ ಸ್ಟ್ಯಾಂಡ್ಗಳು ಇದೆ.
ಇದು ಊಟಕ್ಕ ವ್ಯವಸ್ಥೆ ಹಾಂ
ಇಲ್ಲ, ನಮ್ಮ ಮಕ್ಕಳು ಚೆಸ್ ಆಡ್ತಾರೆ ಊಟದ ಟೈಮಲ್ಲಿ, ಬ್ರೇಕ್ ಟೈಮಲ್ಲಿ
ಇಲ್ಲಿಯಾ? ಹಾಂ, ವೈ ಅಲ್ಲಿ chess board.
Chess board chess board ಇಟ್ಕೊಂಡು ಆಡೋದಕ್ಕೆ ಅವರವರೇ ಚೆಸ್ ಬೋರ್ಡ್ಗಳನ್ನು ತೊಗೊಂಡ್ಬರ್ತಾರೆ, ಬಾಲು ಪಾನ್ಸ್ ಇಟ್ಕೊಂಡು ಆಟ ಆಡ್ತಾ ಇರ್ತಾರೆ.
ಹಾಂ ಹಾಂ ಹಾಂ, ಕರೆಕ್ಟ್.
ಚೆಸ್ ಆಸಕ್ತಿ ಜಾಸ್ತಿ ಇದೆ ನಮ್ಮ ಮಕ್ಕಳಲ್ಲಿ.
ಹಾಂ ಹಾಂ,
ಎಲ್ಲ ಕ್ಲಾಸಲ್ಲೂ ಸೇಮ್ ಫಾರ್ಮ್ಯಾಟೇ ಇರುತ್ತೆ ಅದೇ ಥರನೇ, ಬಟ್ ಇಲ್ಲಿ ಅವ್ರವ್ರ ಕ್ಲಾಸಿಗೆ ತಕ್ಕಂಥ ಚಾರ್ಟ್ಗಳು ಅದು ಇದೆಲ್ಲ ಹಾಕ್ಕೊಂಡಿರ್ತಾರೆ. ಮಕ್ಕಳಿಗೆ ಸುಮ್ಮನೆ ನಾವು ಮನೇಲಿ ಹಾಕೋ ಥರದ ಫಿಲ್ಟರ್ಗಳು ಹಾಕಿದ್ರೆ ಸಾಲೋದಿಲ್ಲ ಸರ್.
ನಡೆಯುವುದಿಲ್ಲ ಇದು.
ಅದನ್ನು ನೋಡು, ಇದು industrial grade water purification plant ಇದು.
ಹಾಂ, ಹ್ಞೂ,
ಸೊ ಈಗ ನಾವು ನಮ್ಮ ಆಫೀಸಲ್ಲಿ ಕುಡಿಯೋದು ಇದು ನೀರೇ.
ಅದೇ ಗೊತ್ತಾಯಿತು.
ಎಲ್ಲ ನಮ್ಮ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು, ನೈನ್ತ್ ಸ್ಟ್ಯಾಂಡರ್ಡ್ ಮಕ್ಕಳು ಎಕ್ಸಾಮ್ ಬರೀತಾ ಇದ್ದಾರೆ.
ಹ್ಞೂ
ಇದು ನಮ್ಮ ಆಡಿಟೋರಿಯಮ್ಗಳು. ಏನಾದರೂ ಒಂದು ಈವೆಂಟ್ಸ್ ಮಾಡಬೇಕು, ಕಂಪ್ಯೂಟರ್ ಲ್ಯಾಬ್ ಲೈಫು ಎಲ್ಲ ಇದೆ ಸರ್.
ಹ್ಞೂ, ಇಲ್ಲೆಲ್ಲ ಕಂಪ್ಯೂಟ್ರ್ ಕಂಪ್ಯೂಟರ್ ಎಲ್ಲ.
ನಾನಿಲ್ಲಿ ಸುಮಾರು ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ, ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಮ್ಮ ವರುಣ್ ಸರೇ ನಮಗೆ ಮೆಂಟರು. ಸೊ ಅವರಿಂದ ನಾನು ತುಂಬಾ ಕಲ್ತಿದ್ದೀನಿ. ನಾನಿಲ್ಲಿ ಮ್ಯಾಥ್ಸ್ ಸಬ್ಜೆಕ್ಟ್ ತಗೊಳ್ತಾ ಇದ್ದೀನಿ. ಸೊ ಒನ್ ಟು ಫಿಫ್ತು ಪ್ರೈಮರಿಗೆ ನಾನು ಮ್ಯಾಥ್ಸ್ ಸಬ್ಜೆಕ್ಟ್ ತಗೊಳ್ತಾ ಇದ್ದೀನಿ. ಸೊ ಅವ್ರು ನಮ್ಮ ವರುಣ್ ಸರ್ ಬಗ್ಗೆ ಹೇಳಬೇಕು ಅಂದರೆ, ಅವರು ಎಮ್ ಡಿ ಐ ಅಂತ ಮತ್ತು ಮಕ್ಕಳಿಗೆ ಶಿಸ್ತನ್ನು ಕಲಿಸ್ಬೇಕು ಅಂದರೆ ಹೊಡ್ದು ಕಲಿಸ್ಬಾರ್ದು, ಅವರಿಗೆ ಹೊಡಿದಿರನೇ ಅವ್ರಿಗೆ ಕ ಕಲಿಸ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಸೊ ಪ್ರತಿ ಮಕ್ಳಿಗೂ ಒಂದು ಫಿಫ್ಟಿ ತೌಸಂಡ್ ಸ್ಕಾಲರ್ಶಿಪ್ ಖಂಡಿತ ಇರುತ್ತೆ.
I am very proud and happy to be a part of this institution. As the name says, Noble, it is very noble and it is doing a great noble work in the society. It not only makes the children to study, but it also makes the teachers to learn the new ways and the parents also to learn the very new methods and be a part of the great initiative called Siri, through which we are not only building a healthier family in the Noble International School, but also a responsible society, which not only works in uplifting the in uplifting India as a new country.
ಈ ಶಾಲೆಯ ಮುಖ್ಯೋಪಾಧ್ಯಾಯನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ವಿಶೇಷವಾಗಿರ್ತಕ್ಕಂಥ ಈ ಒಂದು ಶಾಲೆಯಲ್ಲಿ ವ್ಯಕ್ತಿತ್ವದ ನಿರ್ಮಾಣವನ್ನು ನಾವು ಮಾಡ್ತಾ ಇದ್ದೀವಿ. ಹಲವಾರು ಶಾಲೆಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ಬಡತನ ಅಥವಾ ಸಾಮಾಜಿಕವಾಗಿರ್ತಕ್ಕಂಥ ಕುರೀತಿಗಳು ಇರ್ತಕ್ಕಂಥ ಒಂದು ಪ್ರದೇಶದವಾದರೂ ಕೂಡ ವಿದ್ಯಾರ್ಥಿಗಳಲ್ಲಿರುವಂಥ ಒಂದು ಧೈರ್ಯ, ಸ್ಥೈರ್ಯ, ಅವರಲ್ಲಿರ್ತಕ್ಕಂಥ ಮನಃಶಕ್ತಿಯನ್ನು ನಾವು ಮೆಚ್ಚಲೇಬೇಕಾಗಿರುವಂಥದ್ದು. ವಿಶೇಷವಾಗಿ ಶಾರೀರಿಕವಾಗಿ, ಬೌದ್ಧಿಕವಾಗಿ, ಮಾನಸಿಕವಾಗಿ ನಾವೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾಗ ಆ ವಿದ್ಯಾರ್ಥಿಗಳ ಏಳ್ಗೆಯನ್ನು ಕಂಡು ನಮಗೆ ಸಂತೋಷ ಆಗ್ತಾ ಇದೆ.
Namaskara. My name is Rajendra Shinde. I joined school in two thousand twenty-two. Basically, I joined school because uh, we, we had a discussion with Doctor Varun Murthy, and I like the concept of Rebuild India.
So ಇದು ಬರೀ school ಎಜುಕೇಷನ್ ಅಥವಾ ಮಾರ್ಕ್ಸ್ ಕಾರ್ಡ್ ಕೊಡೋಂಥ ಸ್ಕೂಲಲ್ಲ. ಸೊ ಇದು ಆ, ಜೀವನದ ಪಾಠನೂ ಕೂಡ ಹೇಳ್ಕೊಡುತ್ತೆ ಅನ್ಕೊಳ್ತೀನಿ ನಾನು. ಆ, ಯಾಕಂತ ಹೇಳಿದ್ರೆ ಇದು ಇಲ್ಲಿ ಈ ಸ್ಕೂಲ್ನ ಯೂಸ್ ಮಾಡಿಕೊಂಡು ಪರಿಸರ ಮಿತ್ರ, ಸಿರಿ ಅಂತ ಹೇಳಿ ಎಲ್ಲ ಪ್ರೋಗ್ರಾಮ್ ಮಾಡ್ತಿದ್ದಾರೆ ಸರ್. ಸರ್ ತುಂಬ ಚೆನ್ನಾಗಿ ನಮಗೆ ಮಾರ್ಗದರ್ಶನ ಮಾಡ್ತಿದ್ದಾರೆ. ಸಿರಿ Social Innovation to Rebuild India ಅಂತ ಪ್ರೋಗ್ರಾಮ್ ಬರುತ್ತೆ. ಸೊ ಇದರಲ್ಲಿ ನಾವು ಟ್ರೈನಿಂಗ್ ಕೂಡ ಮಾಡ್ತೀವಿ. ಸೊ ನಾವು ಬರೀ ಮಕ್ಳಿಗೆ ಮಾತ್ರ ಟ್ರೈನಿಂಗ್ ಮಾಡೋದಲ್ಲ, ಪೇರೆಂಟ್ಸ್ಗೂ ಕೂಡ ಟ್ರೈನಿಂಗ್ ಮಾಡಿ ನಮ್ಮ ಎಜುಕೇಷನ್, ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಕೋತಾ ಇದ್ದೀವಿ. ಆ, ಹಾಗೆ ನಾವು ಅವ್ರಿಗೆ ಟೀಚ್ ಮಾಡೋದ್ರ ಜೊತೆಗೆ ನಾವು ಕೂಡ ತುಂಬ ಚೆನ್ನಾಗಿ ಕಲಿತಾ ಇದ್ದೀವಿ.
Till it would, when ನಾನು ಒಳಗೆ ಬರುವಾಗ there was not like, ah, yes, please get in, sit down. It was not like that. It was all, even now, even the teachers and the students ನಮ್ಗೆ ಹೇಳ್ಕೊಡಿರೋ ಫಸ್ಟ್ ಏನಂದರೆ ನಗ್ನಗ್ತಾ ಮಾತಾಡಿ, ಗಿವ್ ಅಸ್ ಗ್ರೇಟ್ ಸ್ಮೈಲ್ ಅನ್ನೋ ಥರ. So after that, when I gradually involved in the school, school ಬರ್ತಾ ಬರ್ತಾ ನನ್ಗೆ ಈಚ್ ಆ್ಯಂಡ್ ಎವ್ರಿಥಿಂಗ್ ನಂಗೆ ಸ್ವಲ್ಪ ತುಂಬ ಡಿಫ್ರೆಂಟಾಗಿ ಕಾಣಿಸ್ತು.
ಸೊ ಇಲ್ಲಿ ಮಕ್ಕಳು ಹೇಗಂತ ಹೇಳಿದ್ರೆ ತುಂಬ ಸ್ಟ್ರಾಂಗ್ ಇದ್ದಾರೆ. ಯಾಕಂದರೆ ಡೈಲಿ ಅವರು ಸ್ಪೋರ್ಟ್ಸ್ ಗೇಮ್ಸಲ್ಲೆಲ್ಲ ಭಾಗವಹಿಸ್ತಾರೆ, ಮತ್ತು ಯೋಗ ಕ್ಲಾಸಸ್ ಇರುತ್ತೆ. ಸೊ ಯಾವ ಸ್ಕೂಲಲ್ಲೂ ಇಂಥ ಒಂದು ಎಜುಕೇಷನ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ನನಗೆ ಹ್ಯಾಪಿ ಆಗುತ್ತೆ, ಯಾಕೆ ಅಂತ ಹೇಳಿದ್ರೆ ನಾನೊಂದು ಈ ಒಂದು ರೀಬಿಲ್ಡ್ ಇಂಡಿಯಾದ ಪಾರ್ಟ್ ಆಗಿರೋದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. So together we will rebuild India.
Varun, ನಾನು ನಿಮ್ಮ ಇಡೀ ಇನ್ಸ್ಟಿಟ್ಯೂಷನನ್ನು ಈಗ ನೋಡ್ಕೊ ಬಂದೆವು. ಒಂದು ರೀತಿಯ ನಿಮ್ಮ ಮಾತು ಕೃತಿಗಿಳಿದ ಅನುಭವ, ಅನುಭೂತಿ.
ಹಾಂ ಸರ್,
ಯಾಕೆಂತಂದರೆ ನಮ್ಮಲ್ಲಿ ಏನಾದರೂ ಒಂದು ಒಳ್ಳೆಯ ದೃಷ್ಟಿಯಿಂದ ಫೀಸ್ ಕಡಿಮೆ ಇಟ್ಟೋ ಅಥವಾ ಫೀಸ್ ತಗೊಳ್ಳದೇನೋ ಈ ಥರ ಮಾಡ್ಲಿಕ್ಕೆ ಹೊರಟವ್ರೆ ಅಂತ ಅಂದ್ಕೊಳ್ಳೇನೆ ನಮಗೆ ನಮ್ಮದೇ ಆದಂಥ ಒಂದು ನಿರ್ದಿಷ್ಟವಾದ ತೀರ್ಮಾನದ ಕಲ್ಪನೆ ಇದೆ. ಆದರೆ ಎಸ್, ಕ್ವಾಲಿಟಿ ಕಾಂಪ್ರಮೈಸ್ ಮಾಡ್ತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂತ.
ಕ್ವಾಲಿಟಿ ಕ್ವಾಲಿಟಿ ಕಡಿಮೆ ಇರುತ್ತೆ ಅಂತ.
ಆದರೆ ಯಾವುದೇ ಪ್ರತಿಷ್ಠಿತವಾದಂಥದ್ದು ಅಂತ ಘೋಷಿಸಿಕೊಂಡ ಯಾವ ಸಂಸ್ಥೆಗೂ ಕಡಿಮೆ ಇಲ್ಲದೆ ಇದ್ದಂಥ ಆಧುನಿಕತೆ, ಶಿಸ್ತು, ಆಮೇಲೆ ಅಲ್ಲಿ ಜ್ಞಾನದ ತುಣುಕುಗಳು, ಅವರನ್ನು ಆತ್ಮವಿಕಾಸ ಮಾಡುವಂಥ ಪರಿಸರ, ಅವೆಲ್ಲವನ್ನೂ ಬಹಳ ಅದ್ಭುತವಾಗಿ ಮಾಡಿದಿರಿ. ಭಾರತೀಯ ಸಂಸ್ಕೃತಿಯ ಒಂದು ಇಡೀಯದಾದಂಥ ಸ್ವರೂಪವನ್ನು ನಿಮ್ಮ ಶಿಕ್ಷಣ ಸಂಸ್ಥೆ ಆವರಿಸಿಕೊಂಡಿದೆ. ಆ ಕಾರಣಕ್ಕಾಗಿ ನಿಮಗೆ ಹೃತ್ಪೂರ್ವಕವಾಗಿ ನಾನು ಅಭಿನಂದಿಸ್ತೇನೆ. ಇದೊಂದು ಮಹಾಯಜ್ಞ, ಇದು ಬಹಳ ದೊಡ್ಡ ಕೆಲಸ.
ಧನ್ಯವಾದಗಳು ಸರ್.
ಬಹುಶಃ ಮೋದಿಯವರು ಒಂದು ಕಡೆ ಆ ಒಂದು ರೀಬಿಲ್ಟ್ ಇಂಡಿಯಾ ಏನು ಮಾಡ್ತಾ ಇದ್ದಾರೆ ಇವತ್ತು, ಪುನರುತ್ಥಾನದ ಮಹಾಯಜ್ಞ, ಅದರ ಭಾಗವಾಗಿ ಇದು ಮುಂದುವರಿತಾ ಇದೆ ಅಂತ ನಾನು ಅಂದ್ಕೊಳ್ತೇನೆ. ಕೊನೆಯದಾಗಿ ನಾನು ಕೇಳಬೇಕಾದ ಪ್ರಶ್ನೆ, ಇಂಥ ಎಲ್ಲ ಸವಾಲುಗಳನ್ನು ಎದುರಿಸಿ ನೀವು ಕಟ್ಟುವ ರೀಬಿಲ್ಡ್ ಇಂಡಿಯಾದ ಆ ಕನಸು ನಿಮ್ಮ ಕಣ್ಣಲ್ಲಿ ಯಾವ ರೀತಿ ಇದೆ?
ನಮ್ಮ ದೇಶದಲ್ಲಿ ಎಲ್ಲ ಜನಗಳಿಗೂ ಈಗ ನಮ್ಮ ದೇಶದ ಶಕ್ತಿ ಏನು ಸರ್? ಆಧ್ಯಾತ್ಮಿಕತೆ ನಮ್ಮ ಶಕ್ತಿ. ನಾವು ಹಿಂದೆ ಹಿಂದಕ್ಕೆ ಹೋದರೆ ವ್ಯಕ್ತಿಗಳು ತಮ್ಮ ಆಂತರ್ಯದಲ್ಲಿ ಹೋಗಿ ತಮ್ಮ ಶಕ್ತಿಯನ್ನು ಜಾಗೃತಗೊಳಿಸ್ಕೊಂಡು ಆ ಶಕ್ತಿಯನ್ನು ಬಳಸ್ಕೊಂಡು ಲೋಕ ಕಲ್ಯಾಣ ಮಾಡ್ತಿದ್ದಂಥ ಕಾಲ ಇತ್ತು. ಭಾರತ ಆ ಕಾರಣಕ್ಕೆ ತಾನೇ ವಿಶ್ವಗುರು ಆಗಿದ್ದಿದ್ದು ಒಂದು ಕಾಲದಲ್ಲಿ. ನಾವು ಇವತ್ತಿನ ವಿಶ್ವಗುರು ಅನ್ನುವಂಥ ಕಲ್ಪನೆಯನ್ನು ಭಾರತ ಬೇರೆ ದೇಶಗಳಿಗಿಂತ ಶ್ರೀಮಂತವಾದ ದೇಶ ಆಗಬೇಕು ಹಣದ ಹಣದ ವಿಚಾರದಲ್ಲಿ ಅನ್ನುವಂಥ ಒಂದು ನ್ಯಾರೋ ಮೈಂಡ್ಸೆಟ್ಟಲ್ಲಿ ನೋಡಬಾರ್ದು.
ಅದಲ್ವೇ ಅಲ್ಲ.
ಹ್ಞೂ ನಮ್ಮ ವಿಶ್ವಗುರು ಕಲ್ಪನೆ, ಭಾರತ ವಿಶ್ವಗುರು ಆಗೋ ಕಡೆಗಿರುವಂಥ ದಾರಿನಲ್ಲಿ ನಮ್ಮ ರೀಬಿಲ್ಡ್ ಇಂಡಿಯಾ ವ್ಯವಸ್ಥೆಯಿಂದ ತಮ್ಮ ಆಂತರ್ಯದ ಶಕ್ತಿಯನ್ನು ಜಾಗೃತಗೊಳಿಸ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ರಾಷ್ಟ್ರದ ಏಳಿಗೆಗೆ, ಧರ್ಮದ ರಕ್ಷಣೆಗೆ, ಧರ್ಮದ ಜಾಗೃತಿಗೆ ಕೆಲಸ ಮಾಡುವಂತಹ ಸಾವಿರಾರು ಜನ ಯುವಕರು, ಸಾವಿರಾರು ಜನಗಳು ಜನಗಳು ತಯಾರಾಗಬೇಕು. ನಮ್ಮ ವ್ಯವಸ್ಥೆ ಒಳಗಿಂದ ಇದಾಗ್ತಾ ಹೋಗಬೇಕು. ಮತ್ತು ಎರಡನೇದು, ಯಾವಾಗ ನಮ್ಮ ದೇಶದ ಸಾಮಾನ್ಯ ಜನಗಳು ಆರ್ಥಿಕತೆಯ ಲಾಭಾಂಶದ ಭಾಗವಾಗ್ತಾರೋ ಆವಾಗಷ್ಟೇ ನಿಜವಾದ ಏಳಿಗೆ ಸಾಧ್ಯ.
ಕರೆಕ್ಟ್.
ನಮ್ಮ ದೇಶ ಐದನೇ ಅತಿ ದೊಡ್ಡ ಅರ್ಥವ್ಯವಸ್ಥೆ, ಮೂರನೇದಾಗ್ಬೋದು, ನಂಬರ್ ಒನ್ ಆಗ್ಬೋದು. ಆದರೆ ಎಲ್ಲಿವರೆಗೂ ನಮ್ಮ ಸಾಮಾನ್ಯ ಜನಗಳು ಅವರ ಜೀವನವನ್ನು ಇಂಪ್ರೂವ್ ಮಾಡ್ಕೊಳ್ಳೋಕೆ ಬೇಕಾಗಿರುವಂಥ ಆರ್ಥಿಕ ಶಕ್ತಿ ಅವರಲ್ಲಿ ಬರೋದಿಲ್ವೋ ಅಲ್ಲಿವರೆಗೂ ಆಗೋದಿಲ್ಲ.
ಹೌದು.
ಈ ಕೂಲಿ ಆಧಾರಿತ ಸಮಾಜದಿಂದ ಲಾಭದ ಭಾಗವಾಗುವಂಥ ಸಾಮಾನ್ಯ ಜನಗಳ ಅರ್ಥವ್ಯವಸ್ಥೆ ಆಗಬೇಕು. Cooperative and collaborative nationalism. Rebuild ಇಂಡಿಯಾನ ನೀವು ಒಂದೇ ಒಂದು ವಾಕ್ಯದಲ್ಲಿ ಹೇಳಿ ಅಂತಂದರೆ, ಒಂದು ವಾಕ್ಯನೂ ಅಲ್ಲ, ಒಂದು ಫ್ರೇಸಲ್ಲಿ ಹೇಳಬೇಕಂತಂದರೆ ಕೋಆಪರೇಟಿವ್ ಆ್ಯಂಡ್ ಕೊಲ್ಯಾಬೊರೇಟಿವ್ ನ್ಯಾಷನಲಿಸಮ್. ಜನರು ಒಬ್ರಿಗೊಬ್ಬರು ಸಹಕಾರ ಕೊಡಬೇಕು, ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕು, ಕೊಲ್ಯಾಬೊರೇಟ್ ಮಾಡಬೇಕು, ರಾಷ್ಟ್ರೀಯತೆ ಇರಬೇಕು, ಧರ್ಮ ಜಾಗೃತಿ ಇರಬೇಕು, ನಮ್ಮ ಸನಾತನದ ಪುನರುತ್ಥಾನ ಆಗಬೇಕು. ಸನಾತನದ ಪುನರುತ್ಥಾನದ ವೈಶಿಷ್ಟ್ಯ ಅಂತಂದರೆ ಸನಾತನದ ಉತ್ಥಾನದಿಂದ ಯಾರ ನಾಶನೂ ಆಗೋದಿಲ್ಲ. ಸನಾತನ ಹೆಚ್ಚು ಹೆಚ್ಚು ಗಟ್ಟಿಯಾದಷ್ಟು ವೈವಿಧ್ಯತೆ ಇನ್ನೂ ಹೆಚ್ಚಾಗತ್ತೆ.
ಸರ್ವೇ ಜನ ಸುಖಿನೋ ಭವಂತು.
ಸುಖಿನೋ ಭವಂತು. ಎರಡು ವಿಚಾರಗಳು ಸರ್, ಸರ್ವೇ ಜನೋ ಸುಖಿನೋ ಭವಂತು ಅನ್ನೋದು ಒಂದು, ಮತ್ತು ವಸುದೈವ ಕುಟುಂಬಕಂ, ಮತ್ತು ನಮ್ಮ ಆಚರಣೆಯಲ್ಲಿ ಟಾಲರೆನ್ಸ್ ಅನ್ನೋ ಅಂಥ ಕಲ್ಪನೆನೇ ಇಲ್ಲ, ಅಕ್ಸೆಪ್ಟೆನ್ಸ್ ಇದೆ. ನಾನು ನಿನ್ನ ನೀನು ಮಾಡ್ತಿರೋ ತಪ್ಪಪ್ಪ, ನಿನ್ನನ್ನು ಸಹಿಸ್ಕೊತೀನಿ ಅನ್ನೋಂಥ ಮನಸ್ಥಿತಿ ನಮಗೆ ಬೇಕಾಗಿಲ್ಲ. ನೀನು ಮಾಡ್ತಿರೋದು ಸರಿಯಾಗಿದೆ, ನನ್ನ ಆಚರಣೆಗಳಿಗೆ ನಾನು ಎಷ್ಟು ಗೌರವ ಕೊಡ್ತೀನೋ ಅಷ್ಟೇ ಗೌರವ ನಿನ್ನ ಆಚರಣೆಗಳಿಗೂ ಕೊಡ್ತೀನಿ ಅನ್ನುವಂಥ ಭಾರತದ ಆದರ್ಶ ಜನಗಳ ಮನಸ್ಸಿನಲ್ಲಿ ಬರಬೇಕು.
ಹೌದೌದು, ಬಹುತ್ವದಲ್ಲಿ ಏಕತ್ವ.
ನಿಜವಾದ ಭಾರತೀಯರು ಭಾರತದ ನಿರ್ಮಾಣಕ್ಕೆ, ವಿಶ್ವದ ಏಳಿಗೆಗೆ, ಬರೀ ಮನುಷ್ಯರ ಏಳಿಗೆಗಷ್ಟೇ ಅಲ್ಲ, ಇಡೀ ಜೀವಿಗಳು, ಚರಾಚರ ವಸ್ತುಗಳು ಎಲ್ಲದರ ಏಳಿಗೆಗೋಸ್ಕರ, ಎಲ್ಲರದರ ಏಳಿಗೆಗೋಸ್ಕರ ಚಿಂತೆ ಮಾಡುವಂಥ ಕೆಲಸ ಮಾಡುವಂಥದ್ದು ಭಾರತೀಯ ಸಂಸ್ಕೃತಿ, ಸಂಸ್ಕಾರ.
ಹೌದು. ಸಹನೆ ಮತ್ತು ಸಹಿಷ್ಣುತೆ ಏಕಮುಖವಾಗಿರಬಾರ್ದು.
ಕರೆಕ್ಟ್ correct
ಇವತ್ತು ವರ್ತಮಾನದಲ್ಲಿ ಸಹನೆ ಮತ್ತು ಸಹಿಷ್ಣುತೆ ಏಕಮುಖವಾಗಿದೆ.
ಕರೆಕ್ಟ್
ಅದು ಬಹುಮುಖಿಯಾಗಿರಬೇಕು ಮತ್ತು ಪಾರಸ್ಪರಿಕವಾಗಿರಬೇಕು.
ಕರೆಕ್ಟ್
ಅದು ಭಾರತದ ಮೂಲ ಧರ್ಮ, ಮೂಲ ಕಲ್ಪನೆ, ಮೂಲ ಕ ಸಂಸ್ಕೃತಿ.
correct
ಬಹುಶಃ ಅದರತ್ತ ನಾವು ಹೋಗಬೇಕು, ಮರಳಬೇಕು ಅಂತಾದರೆ ಈ ಥರದ ಶಿಕ್ಷಣ ವ್ಯವಸ್ಥೆ ಬರಬೇಕು.
correct.
ಮಕ್ಕಳಲ್ಲಿ ಇಂಥ ಒಂದು ಅರಿವಿನ ಉದ್ದೀಪನ ಆಗಬೇಕು, ಜಾಗೃತಿ ಆಗಬೇಕು. ಆ ಅರಿವಿನ ಬೆಳಕನ್ನು ಬಹಳ ಅದ್ಭುತವಾಗಿ ಮಕ್ಕಳ ಹೃದಯದಲ್ಲಿ, ಮನಸ್ಸಿನಲ್ಲಿ ನೀವು ಹುಟ್ಟುಹಾಕ್ತಾ ಇದ್ದೀರಿ.
ನಮ್ಮ ಈ Thank you sir. Rebuild ಇಂಡಿಯಾದು ಒಂದು ಸಂಕಲ್ಪ ಗೀತೆ ಇದೆ, ಎರಡೇ ಎರಡು ಸ್ಟ್ಯಾನ್ಸ.
ಹೇಳಿ.
ನನಗೆ ಹಾಡಕ್ಕೆ ಬರೋದಿಲ್ಲ, ಅದನ್ನು ಸಾಲುಗಳನ್ನು ಹೇಳ್ತೀನಿ.
ಹ್ಞೂ, ಅದನ್ನೇ ಹೇಳಿ.
ಸಂಪೂರ್ಣ ನಮ್ಮ ಕನಸು ಏನು ಅನ್ನೋದು, ಅಥವಾ ನಾವು ಎಂಥ ಕಡೆ ಕೆಲಸ ಮಾಡ್ತಿದ್ದೀವಿ ಅಂತ ಅನ್ನೋದು ಒಂದು ರೂಪ ಸಿಕ್ಬಿಡುತ್ತೆ ಅದಕ್ಕೆ. ಅಮೃತ ಶಿಶುವು ನಾನು ಅಂತ ಶೀರ್ಷಿಕೆ. ನಮ್ಮ ಭಾರತೀಯ ಕಲ್ಪನೆಯಲ್ಲಿ ಅಮೃತತ್ವದ ಶಿಶುಗಳು ನಾವು, ಪಾಪಿಗಳಾಗಿ ಹುಟ್ಟಿರೋರಲ್ಲ ನಾವು, ನಾವು ಅಮೃತತ್ವದ ಅಂಶಗಳು. ಭಾರತ ಮಾತೆಯ ಅಮೃತ ಶಿಶುವು ನಾನು ಕೇಳಣ್ಣ, ನಮ್ಮೀ ಮಾತೆಯ ಸೇವೆಯ ಮಾಡುವ ಪುಣ್ಯವು ನನದಣ್ಣ.
ಚಾರಿತ್ರ್ಯದಲ್ಲಿ ಎಂದೂ ಕುಗ್ಗದ ವಜ್ರದ ಗುಣವಣ್ಣ, ವ್ಯಕ್ತಿತ್ವದಲ್ಲಿ ಎಲ್ಲರ ಬೆರೆಯುವ ಸಂತನ ಮನವಣ್ಣ, ಸಾಮರ್ಥ್ಯದಲ್ಲಿ ವಿಶ್ವವ ಗೆಲ್ಲುವ ಶಕ್ತನು ನಾನಣ್ಣ, ರಾಷ್ಟ್ರೋನ್ನತಿಯ ಸಂಕಲ್ಪವು ನನ್ನ ರಕ್ತದ ಕಣವಣ್ಣ. ಈ ನಾಲ್ಕು ಸಾಲುಗಳು ವ್ಯಕ್ತಿ ಹೇಗಿರಬೇಕು ಅಂತ, ಕೆಲಸ ಏನು ಮಾಡಬೇಕು ಅನ್ನೋದು ಮುಂದಿನ ನಾಲ್ಕು ಸಾಲು.
Very good, beautiful. ಹೌದು, ನೀವು ಅದನ್ನು ಇನ್ನೇ ಹೇಳಬೇಕಾಗಿಲ್ಲ, ಎಲ್ಲರಿಗೂ
ಧರ್ಮ ಜಾಗೃತಿ ಮನಮನದಲ್ಲಿ ಬಿತ್ತುವ ಗುರಿಯಣ್ಣ, ರಾಷ್ಟ್ರಭಕ್ತಿಯೇ ನನ್ನೀ ಜೀವದ ಉಸಿರು ಹೌದಣ್ಣ, ಸನಾತನದ ಏಕತೆ ವಿಶ್ವಶಾಂತಿಯ ನಿಶ್ಚಯ ಕಾಣಣ್ಣ, ವಿಶ್ವಕ್ಕೆ ಭಾರತದ ಅಮೃತ ಶಿಶುವೇ ನಾಯಕ ನೋಡಣ್ಣ. ನಮ್ಮ ಜೀವಮಾನದಲ್ಲಿ ಇದನ್ನು ಕಾಣೋದಕ್ಕೆ ಸಾಧ್ಯ ಆಯಿತು ಅಂತಂದರೆ ನಮ್ಮೆಲ್ಲ ಪ್ರಯತ್ನದಲ್ಲಿ ಜನ್ಮ ಸಾರ್ಥಕ ಸರ್. ಇಷ್ಟು ರೀಬಿಲ್ಡ್ ಇಂಡಿಯಾ ಕಲ್ಪನೆ.
Wish all the best, ಒಳ್ಳೆಯದಾಗಲಿ.
Thank you sir. Thank you sir.
ಈ ಥರದ ಒಂದು ಕಲ್ಪನೆಯನ್ನು ಈ ಕಾಲದಲ್ಲಿ ನಿಮ್ಮಂಥ ಯುವಕರು ಮಾಡ್ಬೋದು ಅನ್ನೋದನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಬಹುಶಃ ಭಾರತ ಒಂದು ವಿಸ್ಮಯಕಾರಕವಾದಂಥ ಕಾಯಕ ಭೂಮಿ ಅನ್ನೋದಕ್ಕೆ ಇದು ಸಾಕ್ಷಿ. ಇಲ್ಲಿ ಯಾರೂ ಬಂಜೆಯರಲ್ಲ, ಅಥವಾ ಯಾರೂ ಬಡವರಲ್ಲ, ಅಥವಾ ಯಾರೂ ಅನಾಥರಲ್ಲ. ಆದರೆ ನಾವು ಆ ಅನಾಥ ಪ್ರಜ್ಞೆಯನ್ನು ನಾವು ನಾವೇ ನಮಗೆ ಆಹ್ವಾನಿಸಿಕೊಂಡಿದ್ದೇವೆ ಅಷ್ಟೆ. ನಾವು ನಿಂತಲ್ಲೇ ಇಡೀ ವಿಶ್ವವನ್ನು ಗೆಲ್ಲುವ ಶಕ್ತಿಯನ್ನು ಪಡೆಯುವ ಎಲ್ಲ ಸಾಧ್ಯತೆಗಳು ಈ ನೆಲಕ್ಕಿದೆ, ಈ ಭೂಮಿಗಿದೆ, ಈ ದೇಶಕ್ಕಿದೆ. ಅಂತಹ ಸಹಕಾರ ನಿಮ್ಮ ಈ ಸಂಸ್ಥೆಯಿಂದ ಅದಾಗಲಿ. ಮೊದಲಾಗಿ ಹೆಜ್ಜೆ ಇಟ್ಟಿದ್ದೀರಿ, ಆ ಹೆಜ್ಜೆ ನೂರಾಗಲಿ, ಸಾವಿರ ಆಗಲಿ, ಅದು ಕೋಟಿ ಆಗಲಿ. Wish all the best.
Thank you sir.
Thank you.
ಧನ್ಯವಾದಗಳು ಸರ್.